ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಸುವಂತೆ ದಲಿತ ಸಮುದಾಯದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಹಂಚಜಾರವರು ಮನವಿ ಮಾಡಿದ್ದಾರೆ.
ಆ ಜನಗಣತಿ ಪ್ರಾರಂಭದಲ್ಲಿ ವಿಶೇಷವಾಗಿ ಇವತ್ತು ನಾವು ಧರ್ಮದ ಕಾಲಂ ಏನಿದೆ, ಸಂವಿಧಾನಬದ್ಧವಾಗಿ ಆರ್ಟಿಕಲ್ ಇಪ್ಪತ್ತೈದರಲ್ಲಿ ಧರ್ಮದ ಧರ್ಮ ಯಾವ ಧರ್ಮ ನಾವು ಆಚ ಆಚರಣೆ ಮಾಡಬೇಕು, ಯಾವ ಧರ್ಮಕ್ಕಾದ್ರೂ ನಾವು ಹೋಗ್ಬೋದು, ಆ ಧರ್ಮ ನಾವು ಅವಲಂಬಿಸ್ಬೋದು ಅನ್ನೋದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ದೀಕ್ಷೆಯನ್ನು ನಾಗ್ಪುರದಲ್ಲಿ ತಗೊಂಡ್ರು. ಅದಕ್ಕಿಂತ ಹಿಂದೆ ಸಾಮ್ರಾಟ್ ಅಶೋಕ್ರವರು ಬೌದ್ಧ ಧರ್ಮವನ್ನು ಭಾರತ ದೇಶದೆಲ್ಲ ಎಲ್ಲೆಡೆ ಕೂಡ ವಿಸ್ತರಣೆ ಮಾಡಿದರು. ಆದರೆ ನಾವು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಲ್ಲಿದ್ದೇವೆ. ಇವತ್ತು ನಮ್ಮ ಮೇಲೆ ಅಮಾನವೀಯತೆ, ಅಸ್ಪೃಶ್ಯತೆ, ದೌರ್ಜನ್ಯ, ಜಾತಿ ದಬ್ಬಾಳಿಕೆ, ನಾಯಿ, ನರಿ, ಹಂದಿ, ಕೋಳಿ, ಕುರಿ ಇವುಗಳಿಗಿಂತ ಕೀಳಾಗಿ ಈ ಅಸ್ಪೃಶ್ಯ ಸಮುದಾಯವನ್ನು ನೋಡಲಾಗ್ತಾ ಇದೆ. ಆದ್ದರಿಂದ ಇದರಿಂದ ನಾವು ಬಿಡುಗಡೆ ಆಗಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿರ್ತಕ್ಕಂಥ ಬುದ್ಧ ನಡಿಗೆ, ನಮ್ಮ ನಡಿಗೆ, ಬುದ್ಧ ಧರ್ಮವನ್ನು ನಾವು ಅವಲಂಬಿಸೋದೇ ಅನಿವಾರ್ಯ ಆಗಿದೆ. ಆದ್ದರಿಂದ ನಾನು ಮನವಿ ಮಾಡೋದೇನಂತಂದರೆ, ಎಲ್ಲರೂ ಸಹ ಕಡ್ಡಾಯವಾಗಿ ಧರ್ಮದ ಕಾಲಮಲ್ಲಿ ಬುದ್ಧ ಅಂತ ನಮೋದ ನಮೂದಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೇನೆ. ವಿಶೇಷವಾಗಿ ಅಂಬೇಡ್ಕರ್ ಫಲಾನುಭವಿಗಳಾದ ನಾವುಗಳು, ಅಂಬೇಡ್ಕರ್ ರಾಜಕೀಯ ಮೀಸಲಾತಿ ಪಡೆದಂಥ ನಾವು, ಶೈಕ್ಷಣಿಕ ಮೀಸಲಾತಿ, ಸಾಮಾಜಿಕ ಮೀಸಲಾತಿ ಪಡೆದಂಥ ನಾವು ಅಂಬೇಡ್ಕರ್ ಋಣ ತೀರಿಸ್ಕೊಳ್ಬೇಕಂತಂದರೆ ನಾವು ಧರ್ಮದ ಕಾಲಮಲ್ಲಿ ಬುದ್ಧ ಅಂತ ಕಡ್ಡಾಯವಾಗಿ ಬರೆಸಲೇಬೇಕು. ಎಲ್ಲರೂ ಕೂಡ ಕಡ್ಡಾಯವಾಗಿ ಬರೆಸ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.